ನನ್ನ ಶಿಕ್ಷಣ ಕಲಿಸಿದ ಗುರುಗಳದ ಒಂದು ಇಂಟರ್ವ್ಯೂ ತೊಗೊಳ್ಳೋಂಥ ಸೌಭಾಗ್ಯ ಬಂದೈತೆ ನೋಡ್ರಿ. ಕರ್ನಾಟಕ ರಾಜ್ಯದಾಗ ಒಂದು ಉನ್ನತ ಅಧಿಕಾರಿಯಾಗಿ ಆ ಅಧಿಕಾರ ಸ್ಥಾನವನ್ನು ರಿಟೈರ್ಡ್ ಆಗಿ ಜನಸೇವೆ ಮಾಡೋಕೆ ಬಂದಾರ, ಉದ್ಯೋಗ ಮಾಡೋಕೆ ಬಂದಿಲ್ಲ. ಔರಾದ ಜನ ಎಷ್ಟೊಂದು ಪುಣ್ಯವಂತರಿಪ್ಪ, ಇಂಥ ಉನ್ನತ ಅಧಿಕಾರಿ ನಿಮಗೊಂದು ಕಾಂಗ್ರೆಸ್ ಪಕ್ಷದಿಂದ ಅಭ್ಯರ್ಥಿಯಾಗಿ ನಿಂತಾರಂದ್ರೆ ನೀವು ಎಷ್ಟು ಪ್ರೀತಿ ವ್ಯಕ್ತಪಡಿಸಬೇಕು. ಇಲ್ಲಿ ಅನೇಕ ಹಿಂದುಳಿದ ವರ್ಗ ಜನ ಇದ್ದಾರೆ, ಕೂಲಿಕಾರ ಜನ ಇದ್ದಾರೆ, ಬಡತನದಿಂದ ತತ್ತರಿಸುವಂಥ ಜನ, ಮೂಲಭೂತ ಸೌಲಭ್ಯಗಳಿಲ್ಲ, ಮಹಿಳಾ ಸಬಲೀಕರಣ ಇಲ್ಲ, ಅನೇಕ ಉದ್ಯೋಗಗಳಿಲ್ಲ. ಎಲ್ಲರಿಗೂ ಒಂದು ಉದ್ಯೋಗಾವಕಾಶಗಳನ್ನು ಕೊಟ್ಟು ಈ ಮಾದರಿ ಕ್ಷೇತ್ರ ಇದು ಔರಾದ ಮಾಡಬೇಕನ್ನೋ ಒಂದು ಇಚ್ಛಾಶಕ್ತಿಯಿಂದ ಈ ಔರಾದ ಕ್ಷೇತ್ರಕ್ಕೆ ಕಾಲಿಟ್ಟಾರಂದಮೇಲೆ ಇಲ್ಲಿಯ ಮತದಾರರು ಎಚ್ಚರಗೊಳ್ಳಬೇಕು. ಮತದಾರರು ಯಾರು ನಮಗೆ ಉದ್ಯೋಗದ ಹಕ್ಕನ್ನು ಕೊಡ್ತಾರ, ನಮ್ಮ ತುಳಿತಕ್ಕೊಳಗಾದ ಜನತೆಯ ಧ್ವನಿಯನ್ನು ವಿಧಾನಸೌಧದಲ್ಲಿ ಎಬ್ಬಿಸ್ತಾರ, ನಮಗೆ ಮೂಲಭೂತ ಸೌಲಭ್ಯಗಳನ್ನ ತರ್ತಾರ, ಇಂಥವೆಲ್ಲ ಕಾರ್ಯಕ್ರಮ ಹಾಕುವ ಸಲುವಾಗಿ ಇವತ್ತು ಡಾಕ್ಟರ್ ಭೀಮಸೇನ್ ಶಿಂಧೆರಾವ್ ಕಾಂಗ್ರೆಸ್ ಪಕ್ಷದ ಅಧಿಕೃತ ಅಭ್ಯರ್ಥಿಯಾಗಿ ಇವತ್ತು ಕಣಕ್ಕಿಳಿದಾರ. ಜನ ನಾವು ಸಮೀಕ್ಷೆ ಮಾಡಿ ನೋಡಿದಾಗ ಈಗಾಗಲೇ ಡಾಕ್ಟರ್ ಭೀಮಸೇನ್ ಶಿಂಧೆರಾವ್ ಗೆದ್ದು ಹೋಗ್ಯಾರ್ರಿ ಕಾಕ, ಇನ್ನು ನಾವು ಲೀಡ್ ಬೆಟ್ಟಿಂಗ್ ಮಾಡಾಕತ್ತೀವಿ ಅಂತಾರೆ. ಜನ ಎಷ್ಟೊಂದು ಪ್ರೀತಿ ಇವ್ರ ಮೇಲೆ, ಯಾವುದೇ ಒಂದು ಹಳ್ಳಿಗೆ ಹೋದರೂ ಸಹಿತ ಸೌಜನ್ಯಯುತವಾದ ವ್ಯಕ್ತಿ, ಇಷ್ಟೊಂದು ಪ್ರೀತಿ ವಿಶ್ವಾಸ ಇಟ್ಟಂಥ ವ್ಯಕ್ತಿ ನಾವು ಕಳ್ಕೊಳ್ಳೋಕೆ ಸಾಧ್ಯ ಇಲ್ಲ. ಇಲ್ಲಿ ಅನೇಕ ಹಗರಣಗಳ ಸರಮಾಲೆ ಮಾಡಿದ್ದಾರೆ ಜನ, ಆದರೂ ಸಹಿತ ನಾವು ಡಾಕ್ಟರ್ ಭೀಮಸೇನ್ ಶಿಂಧೆರಾವ್ಗೆ ನಮ್ಮ ಮತ ಹಾಕ್ತೀವಿ, ವಿಧಾನಸಭಾ ಪ್ರವೇಶ ಮಾಡ್ತೀವಿ. ಯಾಕೆಂದರೆ ಇದು ಮೀಸಲು ಕ್ಷೇತ್ರವಾದ ಕಾರಣ ಇವರು ಪದೋನ್ನತಿ ದೊಡ್ಡ ಒಳ್ಳೆಯ ಹುದ್ದೆಯನ್ನು ಹೊಂದಿದಂಥ ವ್ಯಕ್ತಿ, ಇವರಿಗೆ ಮಂತ್ರಿ ಸ್ಥಾನ ಸಹಿತ ಅವರಾದ ಅವ್ರಿಗೆ ಕೊಡ್ತಾರೆ. ಇದನ್ನು ಸಹಿತ ಕಾಂಗ್ರೆಸ್ ಹೈಕಮಾಂಡ್ ತೀರ್ಮಾನ ಮಾಡಿದೆ. AICC KPCCಯಲ್ಲಿಯೂ ಸಹಿತ ನಿಕಟ ಸಂಪರ್ಕ ಇಟ್ಕೊಂಡು ಅನೇಕ ಸಂಘ ಸಂಸ್ಥೆಗಳ ಜೊತೆ ಅನೇಕ ಇವರ ಅಭಿಮಾನಿಗಳು ಇವತ್ತು ಔರಾದ್ದಿಂದ ನೇರವಾಗಿ ಇವರನ್ನು ವಿಧಾನಸಭೆಗೆ ಕಾಂಗ್ರೆಸ್ ಬಾವುಟ ಹಾರಿಸಲಿಕ್ಕೆ ತಯಾರಾಗಿ ನಿಂತಾರಂದ್ರೆ ಯಾರೇನು ಮಾಡೋಕ್ಕೆ ಬರೋಂಗಿಲ್ಲ. ಏನ್ರಿ ಡಾಕ್ಟರ್ ಶಿಂದೆ ಅವರೇ, ಔರಾದ ಮತಕ್ಷೇತ್ರ ಭಾಳ ಹಿಂದುಳಿದ ಕ್ಷೇತ್ರ, ಅನೇಕ ಮೂಲಭೂತ ಸೌಲಭ್ಯಗಳಿಂದ ವಂಚಿತಾಗಿದೆ. ಇಲ್ಲಿ ಅನೇಕ ಶಾಸಕರಾದರು ಮಂತ್ರಿ ಆದರು ಇನ್ನೂ ಕಳಪೆ ಮಟ್ಟದ ಕಾಮಗಾರಿ, ಎಲ್ಲಿ ನೋಡಿದಲ್ಲಿಯೂ ಸಹಿತ ಕೂಲಿಕಾರ ಜನ ಇದ್ದಾರೆ. ಇಲ್ಲಿ ಏನಾದರೂ ನೀವು ನನಗೊಂದು ಮಾತು ಹೇಳಿದ್ರಿ, ಇಲ್ಲಿ ಒಂದು ಮಹಿಳೆಯರಿಗೆ ಒಂದು ಗಾರ್ಮೆಂಟ್ ಕಾರ್ಖಾನೆ ಮಾಡ್ತೀನಿ, ಅನೇಕ ಒಂದು 5,000 10,000 ಮಹಿಳೆಯರಿಗೆ ಒಂದು ಸಬಲೀಕರಣ ಯೋಜನೆ ಮಾಡ್ತೀನಿ ಅಂತ ಹೇಳಿದ್ರಿ. ಅದ್ರ ಬಗ್ಗೆ ನೇರವಾಗಿ ಲಕ್ಷಾಂತರ ಜನ ಅವರ ಜನ ನೋಡ್ತಾರ, ನಿಮ್ಮ ರಾಜ್ಯಾದ್ಯಂತ ಇರುವಂಥ ಅಭಿಮಾನಿಗಳು ನೋಡ್ತಾರ. ಏನು ಸಂದೇಶ ಸಾರ್ತೀರಿ ನಿಮ್ಮ ಮತದಾರರಿಗೆ ಹೇಳ್ರಿ.
ಪ್ರಪ್ರಥಮವಾಗಿ ನಮ್ಮ AICC ಅಧ್ಯಕ್ಷರಾದಂಥ ಮಲ್ಲಿಕಾರ್ಜುನ ಖರ್ಗೆ ಅವರಿಗೆ, ಸಿದ್ದರಾಮಯ್ಯ ಅವರಿಗೆ, DK Shivakumar ಅವರಿಗೆ ಮತ್ತು ಈಶ್ವರ್ ಸಾಹೇಬರಿಗೆ ನನಗೆ ಕಾಂಗ್ರೆಸ್ ಅಭ್ಯರ್ಥಿಯಾಗಿ ಟಿಕೆಟ್ ಕೊಟ್ಟಿದ್ದಕ್ಕೆ ಧನ್ಯವಾದ ಹೇಳ್ತಾ, ಈಗಿನ ಕಾಕ ಅವರು ನಮ್ಮ ಕ್ಷೇತ್ರಕ್ಕೆ ಬಂದಿದ್ದಾರೆ. ಅವರು ಹೇಳಿದ್ದೆಲ್ಲ ಸತ್ಯ. ಅವ್ರು ಏನು ನನ್ನ ವಿಚಾರಗಳು ಅವರು ಹೇಳಿದ್ದಾರೆ ಅವೆಲ್ಲ ಸತ್ಯ ಇದೆ. ನಾನು ಈ ಕ್ಷೇತ್ರ ಒಂದು ಮಾದರಿಯ ಕ್ಷೇತ್ರವಾಗಿ ಮಾಡಲಿಕ್ಕೆ ಬಂದೇನೆ. ಅಭಿವೃದ್ಧಿಯೇ ನನ್ನ ಮಂತ್ರ.
ಜೊತೆಯಲ್ಲಿ ಎಲ್ಲ ವರ್ಗದವರಿಗೆ ಜೊತೆ ಸೇರಿಕೊಂಡು ಎಲ್ಲ ವರ್ಗದವರಿಗೆ ಏನು ಸಲ್ಲಬೇಕು ಆ ರೀತಿ ಸಲ್ಲಲಿಕ್ಕೆ ನಾವು ಅವನು ಸಾಮಾಜಿಕ ನ್ಯಾಯವನ್ನು ಮಾಡಲಿಕ್ಕೆ ಇಚ್ಛೆಪಟ್ಟಿದ್ದೇನೆ.
ಜನ ಎಲ್ಲೋ ಹೋದರೂ ಸಹಿತ ನಿಮಗೆ ಇಷ್ಟೊಂದು ಪ್ರೀತಿ ವಿಶ್ವಾಸ ವ್ಯಕ್ತಪಡಿಸ್ತಾರೆ. ಭಾಳ ಖುಷಿ ಇದ್ದೀರಲ್ಲ ಡಾಕ್ಟರ್ ಶಿಂಧೆರಾವ್ ಅವರು ನೀವು?
ನನಗಂತೂ ತುಂಬ ಖುಷಿಯಾಗಿದೆ. ಯಾಕಂದರೆ ನನಗೆ ಕೆಲಸ ಮಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದೆ, ದೇವರು ಒಂದು ದಯಪಾಲಿಸಿದ್ದಾನೆ. ಇವರಿಗೆ ಕೆಲಸ ಮಾಡಿ ನನ್ನ ಕೊನೆ ಉಸಿರೋರಿಗೆ ಅವ್ರ ಜೊತೆ ಇರಬೇಕಂತ ನನಗೆ ಇಚ್ಛೆಪಟ್ಟಿದ್ದೀನಿ.
ಜನ ಈಗಾಗಲೇ ನೀವು ಗೆದ್ದೋಗಿಬಿಟ್ಟಿದ್ದಾರೆ ಅಂತ ನಿಮ್ಮ ಅಭಿಮಾನಿಗಳು ಹೇಳ್ತಾರೆ. ಇನ್ನು ಲೀಡ್ ಬೆಟ್ಟಿಂಗ್ ಮಾಡ್ತೀವಿ ಅಂತಾರೆ. ಮತ್ತು ಔರಾದ ಮತಕ್ಷೇತ್ರದಿಂದ ಯಾರು ಆರಿಸಿ ಹೋಗ್ತಾರೆ ಅವ್ರಿಗೆ ಮಂತ್ರಿ ಸ್ಥಾನ ಕೊಡ್ತಾರಂತೆ. ಇದು ಮೀಸಲು ಕ್ಷೇತ್ರ. ಮತ್ತು ನೀವು ಉನ್ನತ ಪದವಿ ಹೊಂದಿದವರು, ರಾಜಕೀಯ ಅನುಭವಕ್ಕಿಂತಲೂ ಆಡಳಿತಾತ್ಮಕ ಅನುಭವ ಭಾಳ. ಯಾವ ರೀತಿ ಅನುದಾನ ತರಬೇಕು, ಯಾವ ರೀತಿಯಲ್ಲಿ ಪ್ರಾಜೆಕ್ಟ್ಗಳನ್ನ ಮಾಡಬೇಕು. ಅನೇಕ ಶಾಸಕರು ಮಂತ್ರಿಗಳು ಸಹಿತ ನಿಮ್ಮ ಹತ್ರ ಕೂತು ಅನುದಾನ ತೊಗೊಂಡು ಹೋಗ್ತಿದ್ರು, ಅದು ಗೊತ್ತಿರ್ಬೇಕು ನಿಮಗೆ.
ಅದು ತಾವು ಹೇಳೋದೇ ಅಲ್ಲ,
ಮೂರನೇ ಮಹಡಿಯಲ್ಲಿ ಇರುವಂಥ ನಿಮ್ಮ ಕಚೇರಿಯಲ್ಲಿ ಈಗ ನೀವು ವಿಧಾನಸಭಾ ಪ್ರವೇಶ ಮಾಡಕತ್ತೀರಿ ಅಂದ್ರೆ ಎಷ್ಟು ಹೆಮ್ಮೆ ಪುತ್ರರು ರೀ ಔರಾದ ಮತಕ್ಷೇತ್ರದವರು.
ಅದೇ ನನ್ನ ಒಂದು ಈ ಎಲ್ಲ ಎಕ್ಸ್ಪೀರಿಯೆನ್ಸು ಏನು ಅನುಭವ ಪಡೆದೀನಿ, ಇದು ನನ್ನ ತಾಯ್ನಾಡಿಗೆ, ನಾ ಈ ಔರಾದ ಜನರಿಗೆ ಅರ್ಪಿಸಲಿಕ್ಕೆ ಬಂದೀನಿ. ಯಾಕಂದರೆ ಈಗಾಗಲೇ ಕಾಕಾರು ಏನು ಹೇಳಿದ್ರು ಅವೆಲ್ಲವೂ ಸತ್ಯ. ಯಾಕಂದರೆ ನಾನೇನು ಮಾಡಿದ್ದೆ ಅವ್ರಿಗೆ ಚೆನ್ನಾಗಿ ಗೊತ್ತಿದೆ. ಅವರು ನನಗೆ ನಿಕಟ ಸಂಬಂಧ ಇದ್ದಾರೆ, ಅದಕ್ಕೆ ಪ್ರೀತಿ ವಿಶ್ವಾಸದಿಂದ ಇಲ್ಲಿ ಬಂದಿದ್ದಾರೆ. ಇದು ಅಲ್ಲದೆ ಅವರು ಏನು ಇದ್ದಿದ್ದು ಬರೀತಾರೆ, ನಾನು ಪರಿಚಯ ಇದ್ದಂತ ಅಲ್ಲ, ಅದು ಏನು ಇದ್ದಿದ್ದು ಅದು ಅವರು ಸ್ಪಷ್ಟವಾಗಿ ಹೇಳಿದ್ರು. ನನಗೆ ಮೊದಲೇ ಹೇಳಿದ್ರು, ನಿಮಗೆ ಟಿಕೆಟ್ ಸಿಗ್ತದೆ, ಏನು ಚಿಂತೆ ಮಾಡಬೇಡಿ, ನೀವು ಕೆಲಸ ಸ್ಟಾರ್ಟ್ ಮಾಡಿರಿ ಅಂತ ಹೇಳಿದ್ರು. ಆದರೂ ಕೂಡ ಕೊನೆಗಳಿಗೆ ಅವರಿಗೆ ನಾನು ಆ ಟಿಕೆಟ್ಗೆ ಫೈಟ್ ಮಾಡಿದೆ, ಎಲ್ಲರೂ ಸಹಕಾರ ಕೊಟ್ಟಿದ್ರು. ನನ್ನ ಈ ಜೊತೆ ಇದ್ದಂಥ ಎಲ್ಲ ಆಕಾಂಕ್ಷೆ ಕೂಡ ಇವತ್ತಿನ ದಿವಸ ನನ್ನ ಜೊತೆ ಇದ್ದು ಎಲ್ಲರೂ ನನಗೆ ಸಹಾಯ ಮಾಡ್ತಾಯಿದ್ದಾರೆ ಸರ್. ಅದ್ರ ಜೊತೆಗೆ ಏಕ್ತಾ ಫೌಂಡೇಶನಿಂದ ರವಿಸ್ವಾಮಿಯವರು ನನ್ನ ಜೊತೆ ಇದ್ದಾರೆ. ಆಮೇಲೆ ಈ ರೈತ ಸಂಘದಿಂದ ಎಲ್ಲ ಅಧ್ಯಕ್ಷರು ಅವರು ಕೂಡ ನನ್ನ ಜೊತೆ ಇದ್ದಾರೆ. MES ಪಕ್ಷ ಕೂಡ ನಿನ್ನೆ ನನ್ನ ಜೊತೆಗೆ ಸಪೋರ್ಟ್ ತೋರಿಸಿದ್ದಾರೆ. ಹೀಗಾಗಿ ಎಲ್ಲ ಕಡೆಯಿಂದ ಸಪೋರ್ಟ್ ಬರ್ತಾಯಿದೆ. ಅದು ಒಂದು ಒಳ್ಳೆಯ ಗಳಿಗೆ ಅಂತ ಅನ್ಬೋದು. ಈ ಕ್ಷೇತ್ರದ ಜನರ ಆಶೋತ್ತರಗಳನ್ನು ಈಡೇರಿಸಲಿಕ್ಕೆ ಒಂದು ಅವಕಾಶ ನನಗೆ ದೇವ್ರು ಕೊಡ್ತಾನಂತ ಅನ್ಸ್ಕೊಂಡಿದ್ದೀನಿ.
ನೋಡಿ, ಒಂದೇ ನಿಮಿಷದಲ್ಲಿ ಹೇಳಿಬಿಡ್ತೇನೆ. ಪುಣ್ಯವಂತ ಮತದಾರ ನೀವು. ಇವರು ತಮ್ಮ ಅಧಿಕಾರಾವಧಿ ಇದ್ದಾಗ ಯಾವುದೇ ಜಾತಿ ರಾಜಕಾರಣ ಮಾಡಲಿಲ್ಲ, ಯಾವುದೇ ಜಾತಿ ವಿಜಾತಿ ನೋಡಲಿಲ್ಲ, ದ್ವೇಷ ರಾಜಕಾರಣ ಮಾಡಲಿಲ್ಲ. ಪ್ರತಿಯೊಂದು ಮೂರನೇ ಮಹಡಿಯವ್ರದ್ದು 236 ನಂಬರ್ ಕೊಠಡಿಯಲ್ಲಿ ಇದ್ದಾಗ ಅನೇಕರಿಗೆ ಇದು ಹೃದಯ ಚಿಕಿತ್ಸೆ, ಯಾವುದೇ ಕಾಯಿಲೆಯಿಂದ ಬಳಲುತ್ತಿರುವವರಿಗೆ ಹೆಚ್ಚಿನ ಮುತುವರ್ಜಿ ವಹಿಸಿ ಮುಖ್ಯಮಂತ್ರಿಗಳ ಮೇಲೆ ಹೆಚ್ಚಿನ ಪ್ರಭಾವ ಬೀರಿ ಬಡ ಜನರಿಗೆ ಪರಿಹಾರ ಧನ ಕೊಟ್ಟಿದ್ದು ನಾನೇ ಜ್ವಲಂತ ಸಾಕ್ಷಿ. ಅನೇಕ ಉತ್ತರ ಕರ್ನಾಟಕದಿಂದ ಜನ ಬರ್ತಿದ್ರು. ಭೀಮಸೇನ್ ಶಿಂಧೆರಾವ್ ಇದ್ದಾರೆ ಸರ್, ನಮಗೆ ಹಾರ್ಟ್ ಆಪ್ರೇಷನ್ ಆಗಿದೆ, ಕಿಡ್ನಿ ಟ್ರಾನ್ಸ್ಪ್ಲಾಂಟ್ ಆಗಿದೆ, ಲಿವರ್ ಟ್ರಾನ್ಸ್ಪ್ಲಾಂಟ್ ಆಗಿದೆ, ಇದಕ್ಕೆಲ್ಲ ನಮಗೆ ಪರಿಹಾರ ಕೊಡಿಸ್ಬೇಕು ಸರ್ ಅಂತ ಹೆಚ್ಚಿನ ಮುತುವರ್ಜಿ ವಹಿಸಿ ಇವರು ಆ ಹಣವನ್ನು ಮಂಜೂರಾತಿ ಮಾಡಿ ಚೆಕ್ಗಳನ್ನ ಕಳಿಸ್ಕೊಡ್ತಿದ್ರು. ಅದೇ ಇವರು ಪುಣ್ಯದ ಇವತ್ತು ಈ ಕರ್ಮಭೂಮಿ ಇದು ಅವರ. ಇಲ್ಲಿ ಸರ್ವ ಜಾತಿ ಜನಾಂಗದವರು ನೆಮ್ಮದಿಯ ಶಾಂತಿಯಿಂದ ಬದುಕ್ತಾ ಇದ್ದಾರೆ. ಇಂಥ ವರಪುತ್ರ ನಿಮಗೆ ಕೊಟ್ಟಾನಂದ್ರೆ ಇನ್ನು ಕೊನೆಯ ಸಂದೇಶ ನಿಮ್ಮ ಮತದಾರಿಗೆ ಒಂದು ಸಂದೇಶ ಹೇಳ್ಬಿಡಿ. ಈ ಇಂಟರ್ವ್ಯೂನ ಇಲ್ಲೇ ಕೊನೆ ಮುಗಿಸ್ತೀನಿ.
ಇವತ್ತಿನ ಈ ನನ್ನ ಮನೆ ಇದೆಯಲ್ಲ, ಮುಂದಿನ ದಿವಸಗಳಲ್ಲಿ ಇದೊಂದು ಕಚೇರಿಗೆ ಆಗ್ತದೆ. ಎಲ್ಲ ಈ ಜನರ ಕಾರ್ಯ ಇಲ್ಲೇ ಮಾಡ್ತೀನಿ. ಜನರಿಗೆ ಎಲ್ಲ ಸರ್ಕಾರದ ಸವಲತ್ತುಗಳನ್ನು ಈಗಾಗಲೇ ಮುಟ್ಟಿಸಲಿಕ್ಕೆ ವ್ಯವಸ್ಥೆ ಮಾಡ್ತಾಯಿದ್ದೇವೆ. ಅದು ಅವರೆಲ್ಲ ಆಶೀರ್ವಾದ ಆದರೆ ಇನ್ನೂ ಹೆಚ್ಚಿಗೆ ಆಗ್ತದೆ. ಮತ್ತು ಈಗಾಗಲೇ ನನಗೇನು ನನ್ನ ಪಕ್ಷಕ್ಕೆ ಜಾಯ್ನ್ ಆಗ್ತಾಯಿದ್ದಾರೆ ಎಲ್ಲ, ಈಗ ಏಕತಾ ಫೌಂಡೇಶನ್ ರವಿಸ್ವಾಮಿ ಜಾಯ್ನ್ ಆಗಿದ್ದಾರೆ. ಮತ್ತು BJPಯಿಂದ ಸಾವಿರಾರು ಸಂಖ್ಯೆಯಲ್ಲಿ ಜನರು ಬಂದು ನಮ್ಮ ಪಕ್ಷಕ್ಕೆ ಜಾಯ್ನ್ ಆಗ್ತಾರೆ. ಅವರಿಗೆಲ್ಲರಿಗೂ ನಾನು welcome ಹೇಳ್ತೀನಿ. ನಾನು ಅವ್ರ ಜೊತೆ ತಗೊಂಡು ಈ ಕ್ಷೇತ್ರದ ಅಭಿವೃದ್ಧಿ ಮಾಡಲಿಕ್ಕೆ ನಾನು ಪೂರ್ವ ಪ್ರಯತ್ನ ಮಾಡ್ತೀನಿ.
ಸಂತೋಷ, ಒಳ್ಳೇದಾಗಲಿ ಡಾಕ್ಟರ್ ಶಿಂದೆ ಅವರೇ. ವಿಧಾನಸಭಾ ಪ್ರವೇಶ ಮಾಡಿರಿ, ಮಂತ್ರಿಯಾಗಿ ಬನ್ನಿರಿ, ನಿಮ್ಗೆ ಒಳ್ಳೇದಾಗಲಿ.
Congress party, Congress party.